ಈ ಚಳಿಗಾಲದಲ್ಲಿ ಮಗುಗೆ ಪದೇ ಪದೇ ಹುಷಾರಾಗ್ತಾ ಇಲ್ಲ ಏನು, ಮತ್ತು ನೀವೇ ಬಹಳ ಚಿಂತೆ ಮಾಡ್ತಾ ಇದ್ದೀರಾ, ಮತ್ತು ತೂಕ ಇದರಿಂದ ನಿಮ್ಮ ಮಗುಂದು ತೂಕ ಕೂಡ ಕಡಿಮೆ ಆಗ್ತಾ ಇದೆಯಾ? ಮಕ್ಕಳ ಶೀತ ಮತ್ತು ಕೆಮ್ಮು, ಕಫ, ತೂಕ ಹೆಚ್ಚಿಸಲು ಈ ಮನೆ ಮದ್ದು. ವಿಡಿಯೋ ಶುರು ಮಾಡೋಣ ಈಗ. ಪೂರ್ತಿ ವಿವರಣೆಗಾಗಿ ಕೊನೆವರೆಗೂ ಈ ವಿಡಿಯೋ ವಾಚ್ ಮಾಡಿ. ಕಫದಿಂದ ಹೇಗೆ ನಿವಾರಣೆ ಮಾಡಬೇಕು, ಈ ಸಿಂಪಲ್ ಮನೆ ಮದ್ದು remedies. Completely traditional method. Cold ಇರಲಿ, ಕಾಫ್ ಇರಲಿ, ಕೆಮ್ಮಿರಲಿ, ಏನಾದರೂ ಇರಲಿ, ಇದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರ್ತದೆ. ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೇವೆ ಅಂತಂದರೆ ಮೆಡಿಸಿನಲ್ ಏನು ಸೈಡ್ ಎಫೆಕ್ಟ್ಸ್ ಏನಿಲ್ಲ. ಇದು ಬಂದು ಟ್ರೈಡ್ ಮತ್ತು ಟೆಸ್ಟೆಡ್ ಮೆಥಡ್ಸು. ಫಸ್ಟು ಬೆನಿಫಿಟ್ಸು ಅದರ ಅಂದರೆ ಮೇನ್ ಇಂಗ್ರೀಡಿಯೆಂಟ್ ಕ್ವಿಕ್ ರಿಲೀಫಿಗೆ ಜಾಜಿಕಾಯಿ ಯೂಶಲಿ ಇದಕ್ಕೆ ಅಂತಂದರೆ nutmeg ಅಂತ ಹೇಳ್ತೀವಲ್ಲ, ಅದು ಝೀರೋ ಟು ಟ್ವೆಲ್ ಮಂತ್ಸ್ ಬೇಬಿಗೆ ಯೂಸ್ ಮಾಡ್ತೀವಿ. ಮೊದಲನೇದಾಗಿ ಇದು ಪೆಪ್ಪರು. ಪೆಪ್ಪರು ಬಂದು ನಾವು ಮೆಣಸು ಅಂತ ಹೇಳ್ತೀವಲ್ಲ, ಇದರಿಂದ ಕಾಫಿಗೆ ಕಡಿಮೆ ಆಗ್ತದೆ ಪಾಪುವಿಗೆ ಮೆಣಸು. ಮತ್ತು ಇದು ಜಾಜಿಕಾಯಿ. ಜಾಜಿಕಾಯಿ ಅಂತಂದರೆ ನಟ್ nutmeg. ಇದರಿಂದ ಕೂಡ ಕಾಫು ಕಂಪ್ಲೀಟ್ಲಿ ಕಡಿಮೆ ಆಗ್ತದೆ. ಏನಂತಂದರೆ ಮಿತಿಯಾಗಿ ಯೂಸ್ ಮಾಡಬೇಕು ಕಾಫು. ಮತ್ತು ರಿಮೂವ್ ಇದು ಇದು ಟ್ರೆಡಿಷ್ನಲ್ ಮೆಥಡು ಇದು. ಮತ್ತು ಇದು ಗಾರ್ಲಿಕ್ಕು, ಬೆಳ್ಳುಳ್ಳಿ, ಬೆಳ್ಳುಳ್ಳಿನಿಂದ ಕೂಡ ಕಾಫ್ ಕಡಿಮೆ ಆಗ್ತದೆ. ಮತ್ತು ಇದು ಡೇಟ್ಸು. ಡೇಟ್ಸ್ ಬಂದು ಬಿಸಿ ನೀರಲ್ಲಿ ನೀವು ಒಣೆದು ಇಡಬೇಕು ನೈಟಲ್ಲಿ. ಇದು ವೇಟ್ ಗೇನಿಗೆ ಮೇನ್ ಪರ್ಪಸ್ಸು. ಮತ್ತು ಇದು ಎದೆ ಹಾಲು, ಎದೆ ಹಾಲು ತೊಗೋಬೋದು, ಇಲ್ಲಾಂದರೆ ಫಾರ್ಮುಲಾ ಮಿಲ್ಕ್ ಕೂಡ ತೊಗೋಬೋದು ಸಿಕ್ಸ್ ಮಂತ್ಸ್ ಬೇಬಿಗೆ. ಅಬೌವ್ ಸಿಕ್ಸ್ ಮ ಅಬೌವ್ ಒನ್ ಇಯರ್ ಬೇಬಿಗೆ ನೀವು ಕಾ ಇದು ಕೌ ಮಿಲ್ಕ್ ತೊಗೋಬೋದು. ಮತ್ತು ಇದು ತುಪ್ಪ. ತುಪ್ಪ ಯಾಕೆ ಯೂಸ್ ಮಾಡ್ತೀವಂತಂದರೆ ವೇಟ್ ಗೇನಿಗೆ ಎದೆ ಹಾಲು ಇಲ್ಲಾಂದರೆ ತುಪ್ಪ ಇಲ್ಲಾಂದರೆ ಹನಿ ಯೂಸ್ ಮಾಡ್ಬೋದು. ಮತ್ತು ಒಂದು ಡ್ರಾಪರ್ ತಗೋ ಇಟ್ಕೋಬೇಕು ನೀವು. ಇದು ಮೆಣಸು ಇವೆಲ್ಲ ಬೆನಿಫಿಟ್ಸ್ ಹೇಳಿ ನಾನು ನಿಮಗೆ. ಇದರಿಂದ ಏನಾಗ್ತದೆ ಅಂತಂದರೆ ಪಾಪುಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದಲ್ವ, ಇದೆಲ್ಲ ಹೋಮ್ ರೆಮಿಡೀಸ್ ಎಲ್ಲ ಅದಕ್ಕೆ ನಿಮಗೆ ಯೂಸ್ಫುಲ್ ಆಗಿರ್ತದೆ. ಮೊದಲನೇದಾಗಿ ನೀವು ಒಂದು ಕಲ್ಲು ತಗೋಬೇಕು ಅಂತಂದರೆ ಹೊರಗಡೆದು ನೀಟ್ ಮತ್ತು ಕ್ಲೀನ್ ಆಗಿದ್ದು ವಾಶ್ ಮಾಡಿದ್ದು, ಮತ್ತು ಆ ಕಲ್ಲಿ ಕಲ್ಲು ಮೇಲೆ ಕ್ಲೀನಾಗಿ ಚೆನ್ನಾಗಿ ವಾಶ್ ಮಾಡಿದ ನಂತರ ಕಲ್ಲು ಮೇಲೆ ನೀವು ಬಿಸಿ ನೀರು ಇಲ್ಲಾಂದರೆ ಎದೆ ಹಾಲು ಇಲ್ಲಾಂದರೆ ಹನಿ ಇಲ್ಲಂತಂದರೆ ತುಪ್ಪ ಯಾವುದಾದ್ರೂ ಸ್ವಲ್ಪ ಜಸ್ಟ್ ಅಪ್ಲೈ ಮಾಡಬೇಕು. ಈ ಥರದ ಕಲ್ಲು ಮೇಲೆ ಜಸ್ಟ್ ಇದು ನೀಟಾಗಿ ವಾಶ್ ಮಾಡಿದ್ದಾರಲ್ವ, ಜಸ್ಟು ಎದೆ ಹಾಲು ತೊಗೋಬೋದು, ಇಲ್ಲಾಂದರೆ ಬಿಸಿ ನೀರು ತೊಗೋಬೋದು, ಇಲ್ಲಂತಂದರೆ ಹನಿ ತೊಗೋಬೋದು. ತೇಲಕ್ಕೆ, ಯಾಕೆಂದರೆ ಮೇನ್ ತೇಲಕ್ಕೆ, ಯಾಕೆಂದರೆ ಅದು ನಾವು ಇದು ಮಾಡಬೇಕಲ್ಲ, ಸ್ವಲ್ಪ ತೇಲಕ್ಕೆ ಇದು ಯೂಸ್ ಮಾಡ್ಬೋದು. ಇದು ಒಂದಿದ್ದು ಡೇಟ್ಸ್ ಅಂತಂದರೆ ನೈಟ್ ಬಿಸಿ ನೀರೊಳಗೆ ಒಣಸಿ ಇಡಬೇಕು. ಅದು ಈ ಥರ ರೌಂಡ್ ರೌಂಡಾಗಿ ತೇಲ್ತಾ ಇರಬೇಕು. ಅದು ತೇಲಕ್ಕೆ ಪೇಸ್ಟ್ ಬರುತ್ತೆ ನಿಮಗೆ ಮಗುಗೆ, ಇದು ಯೂಸ್ ಮಾಡ್ಬೋದು. ಇದು ಒಂದೊಂದಾಗಿ ಫಸ್ಟು ನೀವು ಡೇಟ್ಸ್ ತೆಲಕ್ಕೆ ಪೇಸ್ಟ್ ಆ ಥರ ಮಾಡಬೇಕು. ಮತ್ತು ಮಧ್ಯೊಳಗೆ ಏನಾದರೂ ಗಟ್ಟಿ ಆದರೆ ಸ್ವಲ್ಪ ಗೀ ಇಲ್ಲಾಂದರೆ ತುಪ್ಪ ಇಲ್ಲಾಂದರೆ ಹನಿ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ಮತ್ತು ಆ ಥರನೇ ನಂತರ ಇದು ಜಾಜಿಕಾಯಿ nutmeg ಕೂಡ ಕಫಗೆ ಬಹಳ ಯೂಸ್ಫುಲ್ಲು. ಜಾಸ್ತಿ ಕ್ವಾಂಟಿಟಿ ಮಾಡೋಕ್ಕೆ ಹೋಗಿಬಿಡ್ರಿ, ಜಸ್ಟು ಒಂದು ಇದು ಗ್ರೌಂಡ್ನಟ್ಸ್ ಇರ್ತಾರಲ್ಲ ಅಷ್ಟೇ ಸೈಜು, ಜಾಸ್ತಿ ಮಾಡೋಕ್ಕೆ ಕೂಡ ಹೋಗಬಾರ್ದು ಇದಕ್ಕೆ. ಈ ಥರ ತೇಯಿಸ್ಬೇಕು ನೀವು. ತೇಯ್ದ ನಂತರ ಇದು ಬಹಳ ಒಳ್ಳೆಯದು, ಯಾಕೆಂದರೆ ಡೈಜೆಷನ್, ಪಾಪುಂದು ಡೈಜೆಷನ್ ಪವರಿಗೆ ಮತ್ತು ನಿಮಗೆ ಬ್ರೈನ್ ಡೆವಲಪ್ಮೆಂಟ್ಗೆ, ಹೊಟ್ಟೆ ಸಂಬಂಧ ರೋಗ ನಿವಾರಣೆ ಕೂಡ ಉಪಯೋಗ ಇದು. ಇದು ಇದರಿಂದ ಕ್ವಿಕ್ ರಿಲೀಫ್ ಆಗ್ತದೆ. ಇದು ಟ್ರೆಡಿಶ್ ಕಂಪ್ಲೀಟ್ಲಿ ಟ್ರೆಡಿಷ್ನಲ್ ಮೆಥಡ್ಸ್.
ಈಗ ನೆಕ್ಸ್ಟ್ ಕ್ವಶನ್, ಈ ಜಾಜಿಕಾಯಿ ಪೇಸ್ಟ್ ಮಾಡೀವಿ, ಈಗ ಹೇಗೆ ಯೂಸ್ ಮಾಡಬೇಕು ಪಾಪುವಿಗೆ ಅಂತಂದರೆ ಝೀರೋ ಟು ಟೂ ಇಯರ್ಸ್ ಬೇಬಿಗೆ ನಾನು ಹೇಳೋದು. ಝೀರೋ ಟು ಟೂ ಇಯರ್ಸ್ ಬೇಬಿಗೆ ನೀವು ಜಸ್ಟ್ ಪೇಸ್ಟ್ ಚೆಸ್ಟ್ ಮೇಲೆ ಅಪ್ಲೈ ಮಾಡ್ಬೋದು ಮತ್ತು ಬ್ಯಾಕ್ ಮೇಲೆ ಅಪ್ಲೈ ಮಾಡ್ಬೋದು ಅಷ್ಟೇ. ಏನಂತಂದರೆ ಬಾಯಿ ಮುಖಾಂತರ ಮತ್ತು ನಾಸ್ಟ್ರಿಲ್ ಮುಖಾಂತರ ಕೊಡೋಕ್ಕೆ ಹೋಗಬಾರ್ದು ಝೀರೋ ಟು ಟೂ ಇಯರ್ಸ್ ಬೇಬಿಗೆ. ಇದು ಝೀರೋ ಟು ಟೂ ಇಯರ್ಸ್ ಬೇಬಿಗೆ ನೀವು ಜಸ್ಟ್ ಹೇಗೆ ಜಂಡು ಬಾಮ್ ಅಪ್ಲೈ ಮಾಡ್ತೀರಲ್ಲ ಆ ಥರ ನೀವು ಎದೆ ಮೇಲೆ ಇಲ್ಲಾಂದರೆ ಬ್ಯಾಕ್ ಮೇಲೆ ಚೆಸ್ಟ್ ಮೇಲೆ zero point five M L ಅಷ್ಟೇ ಯೂಸ್ ಮಾಡಬೇಕು. ಜಸ್ಟ್ ರಬ್ ಮಾಡ್ಬೋದು ಅಷ್ಟೇ. ಏನಾದರೂ ರ್ಯಾಷಸ್ ಗೀಷಸ್ ಇದ್ದರೆ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಮಗು ಒಂದೊಂದು ಥರ ಇರ್ತಾರಲ್ವ, ಸ್ವಲ್ಪ ಅವ್ರಿಗೆ ರ್ಯಾಷಸ್ ಇರ್ತದೆ, ಅದು ಯೂಸ್ ಮಾಡೋದು ಸ್ಟಾಪ್ ಮಾಡಿ. ಮತ್ತು ಈಗ ಝೀರೋ ಟು ಟೂ ಇಯರ್ಸ್ ಬೇಬಿಗೆ ನೆಕ್ಸ್ಟ್ ಕ್ವಶನು, ಜಾಸ್ತಿ ಮಂದಿ ನಾನು ಏನು ನೋಡ್ತೀನಿ ಅಂತಂದರೆ ಜಾಸ್ತಿ ಮಂತ್ರಿ ಅಬೌವ್ ಸಿಕ್ಸ್ ಮಂತ್ಸ್ ಬೇಬಿಗೆ ಬಾಯಿ ಮುಖಾಂತರ ಅಂತಂದರೆ ಎದೆ ಹಾಲು ಒಳಗೆ ಮಿಕ್ಸ್ ಮಾಡಿ ಕೊಡ್ತಾರೆ, ಇಲ್ಲಾಂದರೆ ಇದು ಮೂಗೊಳಗೆ ಹಾಕ್ತಾರೆ ಡ್ರಾಪ್ಸು. ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ, ಇವೆಲ್ಲ ಡೇಂಜರು, ಪಾಪುಂದು ಡೆತ್ ಕೂಡ ಆಗ್ತದೆ. ಯಾಕಂದರೆ ಇದು ಜಾಜಿಕಾಯಿ ಝೀರೋ ಟು ಟೂ ಇಯರ್ಸ್ ಬೇಬಿಗೆ ಬಾಯಿ ಮುಖಾಂತರ ಮತ್ತು ನಾಸ್ಟ್ರಿಲ್ ಮುಖಾಂತರ ಕೊಡೋಕ್ಕೆ ಹೋಗಬಾರ್ದು. ಮತ್ತು ಕಿಡ್ಸ್ ಕೂಡ ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಕೂಡ ಕೊಡೋಕ್ಕೆ ಹೋಗಬಾರ್ದು, ಇದು ಬಹಳ ಡೇಂಜರು. ನೀವು ಬಾಯಿ ಒಳಗೆ ಕೊಟ್ಟಿರಿ ಮತ್ತು ನಾಸ್ಟ್ರಿಲ್ ಒಳಗೆ ಕೊಟ್ಟಿದೆ ಅಂತಂತಂದರೆ ಅವ್ರದ್ದು ಕಿಡ್ನಿ ಕೂಡ ಪ್ರಾಬ್ಲಮ್ ಆಗ್ಬೋದು, ಇಲ್ಲಾಂತಂದರೆ ಅವ್ರಿಗೆ ಹ್ಯಾಲೋಸಿನೇಷನು, ಫಿಟ್ಸ್ ಬರೋದು, ಮತ್ತು ಡೆತ್ ಕೂಡ ಆಗ್ಬೋದು. ಯಾವ ರೀಸನ್ ಡೆತ್ ಆಗುತ್ತೆ, ಯಾಕೆಂದರೆ ಸ್ಟಡೀಸ್ ಏನಿಲ್ಲ, ರಿಸರ್ಚ್ ಏನಿಲ್ಲ ಇದ್ರ ಬಗ್ಗೆ. ಝೀರೋ ಟು ಟೂ ಇಯರ್ಸ್ ಬೇಬಿಗೆ ಬಾಯಿ ಮುಖಾಂತರ ಮತ್ತು ಮೂಗಿನ ಮುಖಾಂತರ ಕೊಡೋಕ್ಕೆ ಹೋಗಬೇಡ್ರಿ. ಏನಂತಂದರೆ ಹೊರ ಭಾಗಕ್ಕೆ ನೀವು ಅಪ್ಲೈ ಮಾಡ್ಬೋದು. ಏನು ಮಾಡೋಕ್ಕಿಂತ ಮುಂಚೆ ಒಂದು ಸಾರಿ ಟೆಸ್ಟ್ ಮಾಡಿನೇ ಅಪ್ಲೈ ಮಾಡಿ. ಎದೆ ಭಾಗಕ್ಕೆ ಮತ್ತು ಬ್ಯಾಕ್ ಪೇನ್ ಅಷ್ಟೇ ಅಪ್ಲೈ ಮಾಡಬೇಕು ಅಷ್ಟೇ, ಒಳಗಡೆ ಕೊಡೋಕ್ಕೆ ಹೋಗಬಾರ್ದು ಮಗುವಿಗೆ, ಅದು ನೆನಪಿಟ್ಕೊಳ್ರಿ. ಸ್ವಲ್ಪ ಮಕ್ಕಳಿಗೆ ನಟ್ಮೆಕ್ಕಿಂತಂದರೆ ಅಂದರೆ ಜಾಜಿಕಾಯಿಂದ ರ್ಯಾಷಸ್ ಆಗೋದು, ಇಲ್ಲಾಂದರೆ ಇರಿಟೇಷನ್ ಆಗೋದು, ಮತ್ತು ಬಾಯಿ ಮುಖಾಂತರ ಕೂಡ ಕೊಡೋದಕ್ಕೆ ಸೈಂಟಿಫಿಕ್ ಡಾಟಾ ಏನಿಲ್ಲ. ಅದಕ್ಕೆ ಮಾಡೋಕ್ಕಿಂತ ಮುಂಚೆ ನೀವು ಒಂದ್ಸಾರಿ ಟೆಸ್ಟ್ ಮಾಡಿನೇ ಈ ಮನೆಮದ್ದು ಯೂಸ್ ಮಾಡಿ. ಟೆಸ್ಟ್ ಹೇಗೆ ಮಾಡಬೇಕು ಅಂತಂದರೆ ಬಿಲೋ ಸಿಕ್ಸ್ ಮಂತ್ಸ್ ಬೇಬಿಗೆ ನೀವು ಜಸ್ಟ್ ಅವ್ರ ಕೈ ಮೇಲೆ ಒಂದು ಒಂದು ಡಾಟ್ ಹಂಗೆ ಇಟ್ಟು ನೋಡಿ, ಒಂದು ಹದಿನೈದು ನಿಮಿಷ ಆದಮೇಲೆ ಏನು ರಿಯಾಕ್ಷನ್ ಆಗಿಲ್ಲ ಅಂತಂದರೆ ನೀವು ಯೂಸ್ ಮಾಡ್ಬೋದು. ಏನಂತಂದರೆ ಅಬೌವ್ ಸಿಕ್ಸ್ ಮಂತ್ಸ್ ಬೇಬಿಗೆ ಕೊಡೋಕ್ಕಿಂತ ಮುಂಚೆ ಒಂದ್ಸಾರಿ ಪೀಡಿಯಾಟ್ರಿಷಿಯನಿಗೆ ಕನ್ಸಲ್ಟ್ ಮಾಡಿ.
ಈ ಮನೆ ಮದ್ದು ಜಸ್ಟ್.
ಯಾಕೆಂದರೆ ಎದೆ ಭಾಗಕ್ಕೆ ಅಪ್ಲೈ ಮಾಡ್ಬೋದು. ಏನಂತಂದರೆ ಬಾಯಿ ಮುಖಾಂತರ ಮತ್ತು ಮೂಗಿನ ಮುಖಾಂತರ ಕೊಡಬೇಕು ಹೋಗಬಾರ್ದು.